ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಹಲ್ಯೆಗೆ ಶಾಪ ಯಾರು ಕೊಟ್ಟರು, ಯಾವ ಕಾರಣದಿಂದಾಗಿ ಕೊಟ್ಟರು, ಹಾಗೆ ಅವಳ ಶಾಪ ಯಾವ ರೀತಿಯಾಗಿ ವಿಮೋಚನೆಯಾಯಿತು, ಯಾರಿಂದ ವಿಮೋಚನೆಯಾಯಿತು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಗೌತಮ ಮುನಿಗಳು ಕಾಡಿನಲ್ಲಿ ತನ್ನ ಪತ್ನಿ ಅಹಲ್ಯೆಯೊಂದಿಗೆ ವಾಸವಾಗಿದ್ದು ತಮ್ಮ ಕಾರ್ಯಗಳನ್ನು ಮಾಡಿಕೊಂಡು ಅಹಲ್ಯೆಯೊಂದಿಗೆ ಸುಖವಾಗಿ ವಾಸಿಸುತ್ತಿದ್ದರು. ಹೀಗೆ ಅವರ ಜೀವನ ಸಾಗುತ್ತಿರುವಾಗ ಅವರ ಸುಂದರವಾದ ಬದುಕಿನಲ್ಲಿ ಸಿಡಿಲಿನಂತೆ ಇಂದ್ರನ ಆಗಮನವಾಗುತ್ತೆ. ಅಹಲ್ಯೆಯ ಸೌಂದರ್ಯಕ್ಕೆ ಮರುಳಾದ ಇಂದ್ರನು ಹೇಗಾದರೂ ಮಾಡಿ ಅಹಲ್ಯೆಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಮಹಾಪತಿವ್ರತೆಯಾದ ಅಹಲ್ಯೆಯ ಮುಂದೆ ಇವನ ಆಟ ನಡೆಯುವುದಿಲ್ಲ. ಆವಾಗ ಇಂದ್ರ ಅಡ್ಡದಾರಿಯಲ್ಲಿ ಹೋಗಲು ನಿರ್ಧರಿಸುತ್ತಾನೆ. ಹಾಗಾಗಿ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಬಹಳ ಮುಂಚೆ ಗೌತಮ ಮುನಿಗಳ ಆಶ್ರಮದ ಬಳಿ ಹೋಗಿ ಕೋಳಿ ಕೂಗಿದ ಹಾಗೆ ಕೂಗುತ್ತಾನೆ. ಇದನ್ನು ಕೇಳಿದ ಗೌತಮ ಮುನಿಗಳಿಗೆ ಎಚ್ಚರಿಕೆಯಾಗಿ, ಅರೆ ಇದೇನಿದು ಇಷ್ಟೊಂದು ಕತ್ತಲೆ ಇದೆಯಲ್ಲ, ಆದರೂ ಇಷ್ಟು ಬೇಗ ಬೆಳಗಾಯಿತಾ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗಿ ತನ್ನ ಪ್ರಾತಃ ಕಾಲದ ಕೆಲಸಗಳನ್ನು ಮುಗಿಸಿ ಬರಲು ನದಿ ಕಡೆಗೆ ಹೊರಡ್ತಾರೆ. ಗೌತಮ ಮುನಿಗಳು ಹೊರಡುತ್ತಿದ್ದಂತೆ ಇಂದ್ರನು ಆಶ್ರಮದ ಒಳಗಡೆ ಬಂದು ಅಹಲ್ಯೆಯೊಂದಿಗೆ ಅವಳ ಗಂಡ ಗೌತಮ ಮುನಿಗಳ ಹಾಗೆ ವರ್ತಿಸಿ ಅಹಲ್ಯೆಯೊಂದಿಗೆ ಸೇರ್ತಾನೆ. ಆದರೆ ಇಂದ್ರನ ಮೋಸದಾಟ ಅಹಲ್ಯೆಗೆ ಸ್ವಲ್ಪನೂ ಗೊತ್ತಾಗುವುದೇ ಇಲ್ಲ, ಅನುಮಾನನೂ ಬರುವುದಿಲ್ಲ. ಹೀಗೆ ಇಂದ್ರನ ಮೋಸದಾಟ ನಡೆಯುತ್ತಿರಬೇಕಾದರೆ ಒಂದು ದಿನ ಗೌತಮ ಮುನಿಗಳು ಎಂದಿನಂತೆ ತನ್ನ ಪ್ರಾತಃ ಕಾಲದ ಕೆಲಸಗಳನ್ನು ಮುಗಿಸಿ ತಮ್ಮ ಕುಟೀರಕ್ಕೆ ಹಿಂದಿರುಗಿ ಬರುವಾಗ ಗೌತಮ ಮುನಿಗಳ ಹಾಗೆ ಇಂದ್ರನ ಮುಖಾಮುಖಿಯಾಗುತ್ತೆ. ನಂತರ ಒಳಗಿನಿಂದ ಹೊರಬಂದ ಅಹಲ್ಯೆಗೆ ಇಬ್ಬರು ಗೌತಮ ಮುನಿಗಳನ್ನು ನೋಡಿ ಆಶ್ಚರ್ಯವಾಗುತ್ತೆ. ಇದರಲ್ಲಿ ಯಾವುದು ನನ್ನ ಪತಿದೇವರು ಅಂತ ಅಹಲ್ಯೆಗೆ ತಿಳಿಯದಿರುವಾಗ, ಸ್ವಾಮಿ ಇವರಲ್ಲಿ ಯಾರು ನನ್ನ ಪತಿದೇವರು ಅಂತ ಕೇಳಿಕೊಂಡಾಗ ಇಂದ್ರ ಅಂದ್ಕೊಳ್ತಾನೆ, ಇನ್ನು ನಾನು ಇಲ್ಲೇ ಇದ್ದರೆ ನನಗೆ ತೊಂದರೆಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳಿ ಅಲ್ಲಿಂದ ಪರಾರಿಯಾಗುತ್ತಾನೆ. ಆದರೆ ಇದರಲ್ಲಿ ತನ್ನ ಪತ್ನಿಯದು ಕೈವಾಡ ಇದೆ ಅಂತ ಗೌತಮ ಮುನಿಗಳು ಕೋಪದಿಂದ ಹಿಂದೆ ಮುಂದೆ ಯೋಚಿಸದೆ ಅಹಲ್ಯೆಗೆ ನೀನು ಶಿಲೆಯಾಗಿ ಹೋಗುವಂತೆ ಶಾಪವನ್ನು ಕೊಡ್ತಾರೆ. ಆದರೆ ಅಹಲ್ಯೆ ಇದರಲ್ಲಿ ನನ್ನ ಯಾವುದೇ ತಪ್ಪು ಇಲ್ಲ ಸ್ವಾಮಿ, ನಿಮ್ಮ ಹಾಗೆ ವೇಷ ಧರಿಸಿ ಇಂದ್ರನು ಬಂದಾಗ ನಾನೇನು ಮಾಡಲಿ, ನಾನು ನೀವೇ ಅಂತ ಅಂದುಕೊಂಡು ಅವನ ಜೊತೆ ಸೇರಿದೆ ಸ್ವಾಮಿ ಅಂತ ಪರಿಪರಿಯಾಗಿ ಕೇಳಿಕೊಂಡ ಮೇಲೆ ಗೌತಮ ಮುನಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಯಾರ ತಪ್ಪು ಅಂತ ನೋಡಿದಾಗ ಇಂದ್ರನ ಮೋಸದಾಟ ಗೌತಮ ಮುನಿಗಳ ಅರಿವಿಗೆ ಬರುತ್ತೆ. ಆವಾಗ ಗೌತಮ ಮುನಿಗಳು ಇಂದ್ರನಿಗೂ ನೀನು ಮೈಯೆಲ್ಲ ಶಿಲೆಯಾಗುವಂತೆ ಶಾಪ ಕೊಡ್ತಾರೆ. ನಂತರ ಅಹಲ್ಯೆಗೆ ಹೇಳುತ್ತಾರೆ, ಕೊಟ್ಟ ಶಾಪವನ್ನು ಹಿಂದೆ ತಗೊಳ್ಳಿಕ್ಕೆ ಆಗುವುದಿಲ್ಲ, ಹಾಗಾಗಿ ನೀನು ಶಿಲೆಯಾಗಿಯೇ ಇರು. ಆದರೆ ತ್ರೇತಾಯುಗದಲ್ಲಿ ದಶರಥನ ಮಗ ಶ್ರೀರಾಮಚಂದ್ರನ ಪಾದಸ್ಪರ್ಶದಿಂದ ನಿನ್ನ ಪಾಪ ವಿಮೋಚನೆಯಾಗುವುದು ಅಂತ ಹೇಳಿ ಅಲ್ಲಿಂದ ತಪಸ್ಸಿಗೆ ಹೊರಡ್ತಾರೆ. ಇದು ಅಹಲ್ಯೆಗೆ ಹೇಗೆ ಶಾಪವಂತು, ಯಾರು ಶಾಪ ಕೊಟ್ಟರು ಅನ್ನೋದ್ರ ಬಗ್ಗೆ ಆದರೆ ಅಹಲ್ಯಳ ಶಾಪ ಯಾವ ರೀತಿಯಾಗಿ ವಿಮೋಚನೆಯಾಗುತ್ತೆ ಅಂತ ನೋಡೋಣ. ಅಯೋಧ್ಯೆ ನಗರದ ರಾಜಕುಮಾರ ಶ್ರೀರಾಮನು ತನ್ನ ತಮ್ಮ ಲಕ್ಷ್ಮಣನೊಡನೆ ವಿಶ್ವಾಮಿತ್ರ ಮುನಿಗಳ ಜೊತೆಗೆ ಸೇರಿ ಮಿಥಿಲೆಯ ಸ್ವಯಂವರದ ಕಾರ್ಯಕ್ರಮಕ್ಕೆ ಹೊರಡ್ತಿರ್ತಾರೆ. ಆವಾಗ ದಾರಿ ಮಧ್ಯೆ ಒಂದು ಆಶ್ರಮವನ್ನು ನೋಡಿದ ವಿಶ್ವಾಮಿತ್ರ ಮುನಿಗಳು ರಾಮ ಲಕ್ಷ್ಮಣರನ್ನು ಅದರ ಒಳಗೆ ಕರೆದುಕೊಂಡು ಹೋಗಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ. ನಂತರ ಆಶ್ರಮದ ಒಳಗಡೆ ಒಂದು ತುಳಸಿ ಗಿಡ ಬೆಳೆದಿರುವುದನ್ನು ನೋಡಿದ ರಾಮನು ಮಹರ್ಷಿ ವಿಶ್ವಾಮಿತ್ರರ ಬಳಿ, ಮಹರ್ಷಿ ವಿಶ್ವಾಮಿತ್ರರೇ, ಈ ಆಶ್ರಮದಲ್ಲಿ ಯಾರು ವಾಸವಿದ್ದಂತೆ ಕಾಣುವುದಿಲ್ಲ, ಆದರೂ ಇಲ್ಲಿ ಒಂದು ತುಳಸಿ ಗಿಡ ಬೆಳೆದಿದೆಯಲ್ಲ, ಅದು ಕೂಡ ಒಂದು ಶಿಲೆಯಿಂದ ತುಳಸಿ ಗಿಡ ಬೆಳೆದಿದೆ ಅಂತ ಆದರೆ ಅದು ವಿಚಿತ್ರವಲ್ಲವೇ ಅಂತ ಕೇಳಿದಾಗ ವಿಶ್ವಾಮಿತ್ರ ಮುನಿಗಳು ಅಹಲ್ಯೆ ಮತ್ತೆ ಗೌತಮ ಹಾಗೆ ಇಂದ್ರರ ನಡುವೆ ನಡೆದ ಎಲ್ಲ ವಿಷಯವನ್ನು ರಾಮನ ಬಳಿ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಓ ರಾಮ, ಮಹಾಪತಿವ್ರತೆಯಾದ ಅಹಲ್ಯೆಯು ನಿನ್ನ ಬರುವಿಕೆಗಾಗಿ ಕಾಯುತ್ತಿದ್ದಾಳೆ, ಹಾಗಾಗಿ ನಿನ್ನ ಪಾದಸ್ಪರ್ಶದಿಂದ ಅವಳ ಶಾಪವನ್ನು ವಿಮೋಚನೆ ಮಾಡು, ಅವಳ ಕಾಯುವಿಕೆಯನ್ನು ದೂರ ಮಾಡು ಅಂತ ಹೇಳಿದಾಗ ರಾಮನು ಮಹರ್ಷಿ ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ತನ್ನ ಪಾದವನ್ನು ಆ ಶಿಲೆಯ ಮೇಲೆ ಇಡ್ತಾರೆ. ಶ್ರೀರಾಮನ ಪಾದ ಸ್ಪರ್ಶವಾಗುತ್ತಿದ್ದಂತೆ ಅಹಲ್ಯೆಯು ತನ್ನ ಮೂಲ ರೂಪ ತಾಳುತ್ತಾಳೆ. ನಂತರ ಶ್ರೀರಾಮನಿಗೆ ವಂದಿಸಿ ದಶರಥ ಮುನಿಗಳು ಹಾಗೂ ಲಕ್ಷ್ಮಣರಿಗೂ ನಮಸ್ಕರಿಸುತ್ತಾಳೆ. ಈ ರೀತಿಯಾಗಿ ಅಹಲ್ಯಳ ಶಾಪ ರಾಮನ ಪಾದಸ್ಪರ್ಶದಿಂದ ವಿಮೋಚನೆಯಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ಟೋರಿಯೊಂದಿಗೆ ಬರ್ತೀನಿ. ಧನ್ಯವಾದಗಳು.